ನಕ್ಸಲ್ ಪೀಡಿತರಿಗೆ, ಶರಣಾದ ನಕ್ಸಲರಿಗಾಗಿ ಛತ್ತೀಸ್‌ಗಢದಲ್ಲಿದೆ ಜೀವನೋಪಾಯ ಕಾಲೇಜು. ನಕ್ಸಲ್ ಕಪಿಮುಷ್ಟಿಯಿಂದ ಹೊರಬಂದ ಯುವಕರಿಗೆ ಆಶಾಕಿರಣವಾಗಿದೆ ಕೌಶಲ್ಯ ತರಬೇತಿ. ಜೀವನೋಪಾಯ ಕಾಲೇಜು ನೀಡುತ್ತಿದೆ ಕೌಶಲ್ಯ ತರಬೇತಿ. ನಕ್ಸಲ್ ಪೀಡಿತರಿಗೆ ಸಿಗುತ್ತಿದೆ ಉದ್ಯೋಗ. ಛತ್ತೀಸ್‌ಗಢದ ನಕ್ಸಲ್ ಪೀಡಿತ ದಂತೇವಾಡ ಜಿಲ್ಲೆಯಲ್ಲಿ ಕಾರ್ಯಾಚರಿಸುತ್ತಿರುವ ಜೀವನೋಪಾಯ ಕಾಲೇಜು ಈಗ ಬುಡಕಟ್ಟು ಜನರು, ನಕ್ಸಲ್ ಹಿಂಸಾಚಾರದ ಸಂತ್ರಸ್ತರು ಮತ್ತು ಶರಣಾದ ನಕ್ಸಲರಿಗೆ ಉದ್ಯೋಗಾವಕಾಶಗಳ ಬಾಗಿಲು ತೆರೆಯುತ್ತಿದೆ. ಉದ್ಯೋಗಿಗಳಿಗೆ ಅವರನ್ನು ಸಂಪರ್ಕಿಸುವ ವಿಷಯದಲ್ಲಿ ರಾಜ್ಯ ಸರ್ಕಾರಕ್ಕೆ ಬೆಂಬಲವಾಗಿ ನಿಂತಿದೆ. ವಸತಿ ಸೌಲಭ್ಯಗಳನ್ನು ನೀಡುವ ಜೀವನೋಪಾಯ ಕಾಲೇಜು ಕಂಪ್ಯೂಟರ್, ಹೊಲಿಗೆ, ಡ್ರೈವಿಂಗ್, ಬ್ಯೂಟಿ ಪಾರ್ಲರ್ ಒಳಗೊಂಡಂತೆ ವಿವಿಧ ವ್ಯಾಪಾರಗಳಲ್ಲಿ ತರಬೇತಿಯನ್ನು ನೀಡುತ್ತಿದೆ. ಜೀವನೋಪಾಯ ಕಾಲೇಜು ದಂತೇವಾಡ ಒಂದು ಕೌಶಲ್ಯ ಅಭಿವೃದ್ಧಿ ಸಂಸ್ಥೆಯಾಗಿದ್ದು, ಶರಣಾದ ನಕ್ಸಲರು ಮತ್ತು ನಕ್ಸಲ್ ಹಿಂಸಾಚಾರದಿಂದ ಪ್ರಭಾವಿತರಾದ ಯುವಕರಿಗೆ ಹೊಲಿಗೆ, ಡೇಟಾ ಎಂಟ್ರಿ, ಪ್ಲಂಬಿಂಗ್, ಕಲ್ಲಿನ ಕೆಲಸ ಮತ್ತು ಚಾಲನೆ ಸೇರಿದಂತೆ ವಿವಿಧ ವೃತ್ತಿಪರ ತರಬೇತಿಯನ್ನು ಒದಗಿಸುತ್ತದೆ. ಯುವಕರನ್ನು ಉದ್ಯೋಗಾರ್ಹರನ್ನಾಗಿ ಮಾಡಲು ಮತ್ತು ಉದ್ಯಮಶೀಲತೆಯನ್ನು ಉತ್ತೇಜಿಸಲು ರಾಜ್ಯ ಸರ್ಕಾರ ಇದನ್ನು ಪ್ರಾರಂಭಿಸಿದ್ದು, ಪ್ರತಿ ವರ್ಷ ಸಾವಿರಾರು ಯುವಕರು ಇಲ್ಲಿ ತರಬೇತಿ ಪಡೆಯುತ್ತಾರೆ. ಕಾಲೇಜು ಹಲವಾರು ಕೌಶಲ್ಯಗಳಲ್ಲಿ ತರಬೇತಿಯನ್ನು ನೀಡುತ್ತದೆ ಮತ್ತು ದಂತೇವಾಡ ಸ್ಟಾರ್ಟ್ಅಪ್ ಹಂಟ್ನಂತಹ ನಾವೀನ್ಯತೆ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತದೆ. ಗಮನಾರ್ಹವಾಗಿ, ಛತ್ತೀಸ್‌ಗಢದ ವಿಷ್ಣುದೇವ್ ಸಾಯ್ ನೇತೃತ್ವದ ಬಿಜೆಪಿ ಸರ್ಕಾರವು ಕೌಶಲ್ಯ ಅಭಿವೃದ್ಧಿ ತರಬೇತಿಗಾಗಿ ಬಜೆಟ್ ಬೆಂಬಲವನ್ನು ಕೂಡ ಈ ಸಂಸ್ಥೆಗೆ ನೀಡುತ್ತಿದೆ. ಜೀವನೋಪಾಯ ಕಾಲೇಜಿನ ಮೂಲಕ ನಕ್ಸಲ್ ಪೀಡಿತ ಕುಟುಂಬಗಳ ಎಲ್ಲ ಸದಸ್ಯರು ಮತ್ತು ಶರಣಾದ ನಕ್ಸಲರಿಗೆ ಉದ್ಯೋಗ ಪಡೆಯಲು ಸಹಾಯ ಮಾಡಲಾಗುತ್ತಿದೆ ಎಂದು ದಂತೇವಾಡ ಕಲೆಕ್ಟರ್ ಕುನಾಲ್ ದುದಾವತ್ ಹೇಳುತ್ತಾರೆ. ತರಬೇತಿ ಪಡೆದ ವ್ಯಕ್ತಿಗಳು ಉದ್ಯೋಗಗಳನ್ನು ಹುಡುಕಲು ಸಾಧ್ಯವಾಗುವಂತೆ ಪ್ರತಿ 3 ತಿಂಗಳಿಗೊಮ್ಮೆ ಉದ್ಯೋಗ ಶಿಬಿರವನ್ನು ಕೂಡ ಆಯೋಜಿಸಲಾಗುತ್ತದೆ ಎಂದಿದ್ದಾರೆ.